ಹ್ಞೂ ಚೆನ್ನಾಗಿದಾರಂತವ, ಫೋನ್ ಮಾಡಿದ. ಅಯ್ಯೋ ಅಕ್ಕ, ಅವಳಿಗೆ ಕಾವ್ಯಂಗೆ ಹುಷಾರೇ ಇಲ್ವಂತೆ ಕನಕ, ಜ್ವರವಂತೆ. ಅದಕ್ಕೆ ಮಗ ಅದೇನೋ ಕಾಣಕ ಹೋಗು. ಅಯ್ಯೋ ಏನೋ ಅವಳಿಗೆ ಆಚಾರ ಸರಿ ಇಲ್ಲ ಕನಕ. ಅಯ್ಯೋ ಅವ್ರ ಅಪ್ಪ ಬೇರೆ ಏನು ಹೋಗ್ಕಿನ ಮುಂಚೆಗೆ ಹಂಗೆ ಕಾದಾಡ್ ಬೂದಿ ಉಯ್ಕೊಂಡ ಅವ್ನು ಹೆಂಗೆ ಆಡ್ತಿದ್ದು ಹಂಗೆ ಆಯ್ತು ಕತ್ ಹೋಗು. ಹುಷಾರಿಲ್ದಾರೆ ಏನು ಹೊಸಿ ನಳ್ಳಾಡ್ತಾ ಇಲ್ವಂತೆ. ಫೋನ್ ಮಾಡಿದ ವಾತಾವರಣೆಯೇ ಏನು ಫೋನ್ ಮಾಡಿ ಏನು ಬೇಜಾರು ಮಾಡ್ಕೊಂಡು ಹೊಸಿ ಇದು ಮಾಡ್ತಿದ್ದಿಲ್ಲ. ಅಲಸೆ ಆದಂಗೆ ಆಗದಕ್ಕ ಸುಮ್ಕಿರು, ಸೂತಾಟ ಬಳಸಾಟ ಹ್ಞೂ ಅದಕ್ಕೆ ಹಂಗೆ ಆಗದೆ ಕಣ. ಅಯ್ಯೋ ಹೋಗಕ್ಕ, ಏನು ಎಸದಕ್ಕ ನಮ್ಮ ಜೀವನನೇ ಹಿಂಗೆ ಆಗೋಯ್ತಲ್ಲ ಎಸದಕ್ಕ. ನಿಜವಾಗ್ಲೂ ನಂಗೊಂಥರ ಭಾಳ ಬೇಜಾರು ಕನಕ. ಅಯ್ಯೋ ಏನತ್ತಾಗೆ ಪದ್ಮ, ಕಷ್ಟ ಮನ್ಸುಗ್ ಬರ ಮರಪ್ ಬಂದದ. ಏನು ಆಲಸ್ಯ ಆದಂಗೆ ಆಗದೆ ಓಡಾಡ್ತಿದ್ದ ಅತ್ತೆ ನಿಂತಿ ತಿಂದ ತಿಂದ ಅದಕ್ಕೆಲ್ಲವ ಹುಷಾರ್ ತಪ್ಪವಳೆ, ಅದಕ್ಕೆಲ್ಲ ಹಿಂಗೆ ಟೆನ್ಷನ್ ಮಾಡ್ಕೊಂಡ್ರೆ ಅದದವ. ಅಯ್ಯೋ ಹೋಗಿ ಸದಕ, ನನಗಂತೂ ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ. ಏನು ಮಾಡೋದಂತ ನಮಗೆ ಕೈ ಕಾಲೇ ಓಡ್ತಿಲ್ಲ ಕನಕ. ಏನತ್ತ ಗೊಸಿ ಬೇಜಾರಾಗಿಲ್ಲ ನಮಗೆ. ಏನು ಹತ್ರದಲ್ಲಿದ್ದಳಕ್ಕ, ಇಲ್ಲ ಒಂದು ಸೋಕ್ನಾರು ತೆಗೆದ, ಇಲ್ಲ ಏನಾರು ಇಲ್ಲಿದ್ರೆ ಏನಾರು ಮಾಡ್ಬೋದು. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಕನಕ ನನಗೆ ನಿಜವಾಗ್ಲೂ. ದೇವ್ರಣೆಗೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಏನೋ ಅಚ್ಚುಕಟ್ಟಾಗಿ ನನ್ನ ಮಗನಿಗೆ ಒಂದು ಒಳ್ಳೆ ಹುಡುಗಿ ಸಿಕ್ತು ಅನ್ಕೊಂಡು ನಾವು ಖುಷಿ ಪಟ್ಕೊಂಡು ಹಾಗೆಲ್ಲ ಒಸಿ ಓಡಾಡ್ಕೊಂಡು ಪಾಪ ಅವನು ಬಟ್ಟೆ ಬರೇನ ತಕೊಂಡು ಅಕ್ಕ ಹದಿನೈದು ಸಾವಿರ ರೂಪಾಯಿ ಬಟ್ಟೆ ತಗೊಂಡಿರೋದು ಕನಕ. ಇಬ್ಬರಿಂದ ಗಂಡು ಇರ್ತೀವಿ, ಅವೇನೇನೋ ಬೇಕು ಬಟ್ಟೆಗಳು ಅನ್ಕೊಂಡು ಎಲ್ಲನೂ ತಗೊಂಡು ಅಷ್ಟು ಆಸೆಯಿಂದ ಕರ್ಕೊ ಹೋದ ಪಾಪ. ಅಲ್ಲಿ ಹೋದ ಹುಷಾರು ತಪ್ಪು ಮನೆ ಕಂಡೋಳೆ. ಅಯ್ಯೋ ಹೋಗತ್ತಾಗ ನನಗಂತೂ ಭಾಳ ಬೇಜಾರಾಗೋಯ್ತು ಕನಕ. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಕರ್ಕೊ ಬಂದ್ಬಿಡ್ಲ ಮಗ ಅಂತ ಅಂದೆ. ಅಯ್ಯೋ ಏನು ಆಯ್ಕೆ ಸುಮ್ಕಿರು, ಬಾ ಕರ್ಕೊಂಡು ನೀವೇ ನೋಡೋದೇ ಇಲ್ಲ ಹಾಸಿಗೆ ಹಾಸ್ಪಿಟ್ಲಿಗೆ ತೋರ್ಬೋದು. ಅಲ್ಗೂ ಇಲ್ಗೂ ಸಟ್ಟಾಗಕ್ಕಿಲ್ಲ, ನೀರು ಬದಲಾವಣೆ ಆಗದೆ. ಆಮೇಲೆ ಇವು ಇದಲ್ವ ಜರ್ನಿ ಮಾಡವೆ, ಒಂಥರ ಜಾಗ ಬದಲಾವಣೆ ಆದಂಗೆ ಹಂಗೆ ಸುಮ್ಕಿರಿ, ಏನು ಆಯ್ಕಿಲ್ಲ. ಇಲ್ಲಾಂದ್ರೆ ಬಾ ಅಂತ ಅಂದ್ಬಿಡುವೆ, ಕರ್ಕ ಬಂದ್ಬಿಡ್ಲಿ ಅತ್ತಾಗೆ. ಅಲ್ಲೇನು ಮಾಡಕ್ಕೆ ಕರ್ಕ ಬರಕ್ಕೆ ಹೇಳಿವವ. ಅಯ್ಯೋ ಹೇಳ್ದ್ಯಾಕ ಅದೇನೋ ಟಿಕೆಟ ಬುಕ್ ಮಾಡಿ ಇಂಥ ದಿವ್ಸ ಬರ್ತೀವಿ ಅಂತ ಮುಂದಾಗೆ ಅದೇನೋ ಬುಕ್ ಮಾಡ್ಬೇಕಂತಲ್ಲಕ್ಕ, ಮೂರು ದಿವ್ಸ ನಾಲ್ಕು ದಿವ್ಸ ಮುಂಚೆಗೆ ಅದೇನಪ್ಪ ಬುಕ್ ಮಾಡೋಕ್ಕಾಯ್ತಿಲ್ಲ ಅಂತ ಅದೇನೋ ಅಂದ. ಎಲ್ಲ ಮುಂದೆ ಮುಂದಾಗೆ ಮಾಡ್ಕೊಂಡ್ರೆ ಏನೋ ಬುಕ್ಕ ಅದೇನೋ ಬುಕ್ ಮಾಡೋಕ್ಕಾಯ್ತಾ ಇಲ್ಲ ಕಣಮ್ಮ ಅಂತಂದ. ಹೆಂಗ ಪ್ರಯತ್ನ ಪಡ್ತೇವೆ, ನಿಂಗೆ ಗೊತ್ತಿರೋ ಕಡೆ ನಿಂಗೆ ಯಾರ ಕಡೆಯಿಂದ ನೀ ಹೇಳ್ಸಿ ನೋಡ್ತೀನಿ ಕರ್ಕ ಬಂದ್ಬಿಡ್ತೀನಿ ಅಂತ ಅಂತ ಕೂತವನೇಕ. ಏನೋ ಗಾಚಾರನೇ ಸರಿಲ್ಲ ಸುಮ್ಕಿರು ನಮ್ಮ ಮನೇಲಿ. ಏನು ಮಾಡಬೇಕು ಏನೋ ಒಂದು ಗೊತ್ತಾಯ್ತಿಲ್ಲ ಕಣಕ. ಬೇಜಾರು ಮಾಡ್ಕೋಬೇಡ, ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ ಪದ್ಮ, ನನ್ನ ಮಾತ ಕೇಳು ನೀನು. ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು, ತಲೆಗೆಡ್ಸ್ಕೋಬೇಡ, ಸುಮ್ಮನಿರು ಸರಿ ಆಯ್ತದೆ. ಅಲ್ಲ ಓದ್ತಿಲ್ಲಿದ್ರೆ ಏನಾದ್ರು ಮಾಡ್ಬೋದು, ಹಿಂಗೆ ದೂರದಲ್ಲಿ ಹೋದಾಗ ಹಿಂಗೆ ಒಂಥರ ಅನ್ಸೋದು ನಿಜವೇ. ಧೈರ್ಯ ತನ್ಕೋ, ಏನಿಲ್ಲ ಆದಷ್ಟು ಬಿರ್ನೆ ಹುಷಾರಾಗಲಿ ಅಂದ್ಬಿಟ್ಟು ನಿಮ್ಮ ಬಂಡೆಯವ್ರಿಗೆ ತಪ್ಪು ಕಾಣಿಕೆ ಕಟ್ಕೋ ನೀನು. ಒಂದು ಕಾಣಿಕೆ ಮ ಒಂದು ಏನಾರು ಅಕ್ಕಿ ಕಟ್ಕೋ ತಾಯಿ, ಅಕ್ಕಿ ಕಟ್ಕೋ. ಒಂದು ಒಳ್ಳೇದಾಗಿ ಅವಳು ಹುಷಾರಾಗ್ಬಿಟ್ರೆ ಸಾಕು, ದೇವ್ರಿಗೆ ಏನಾರ ಒಂದು ಅರ್ಕೆ ಕಟ್ಕೋವ. ಅಯ್ಯೋ ಅಕ್ಕ, ನನ್ನ ಶ್ವಾಸೆ ಹುಷಾರಾಗಿ ಬಂದ್ಬಿಡ್ಲಿ ಕಣಕ ನಿನ್ನ ಬಾಯಿ ಅರ್ಕೆ ಅಂತವ. ಆ ಭೈರವೇಶ್ವರ ಸ್ವಾಮಿ ಒಳ್ಳೇದು ಮಾಡ್ಕೊಬಿಟ್ಟು ನನ್ನ ಶ್ವಾಸೆ ಹುಷಾರಾಗಿ ಬಂದ್ಬಿಟ್ರೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಗೋಲ್ಕಕ್ಕೆ ಸಾವಿರದ ಒಂದು ರೂಪಾಯಿ ಹಾಕ್ಬಿಟ್ಟು ಬರ್ತೀನಿ ಕನಕ. ಬೆಳಿಗ್ಗೆ ಹೊತ್ತಿಗೆ ಹುಷಾರಾಗ್ಬಿಟ್ಟು ಚೆನ್ನಾಗಿವ್ನಿ ಅನ್ಕೊಂಡು ಫೋನ್ ಮಾಡಿಬಿಟ್ರೆ ಅಷ್ಟೇ ಸಾಕು ಕನಕ. ಹೆಂಗೋ ದೇವ್ರದಾಗಿಂದ ಅಷ್ಟು ಆಗ್ಬಿಟ್ರೆ ನಿನ್ನ ಬಾಯಿ ಅರ್ಕೆಯಿಂದವ ಸಾಕು ನಮ್ಗೆ ಇನ್ನೇನು ನಮ್ಗೆ ಇನ್ನೇನು ಮಕ್ಕಳೇ ಪರ ಪ್ರಪಂಚ. ಏನು ಮಾಡಿ ಅಕ್ಕ ಹಿಂಗೆ ನಮ್ಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ. ಒಳ್ಳೇದಾಗ್ಬಿಟ್ರೆ ಸಾಕು ಆ ಭಗವಂತನ ದಯೆಯಿಂದವ. ನನಗೋಗಿ ನೀರು ಇಕ್ಕೊಂಡು ದೇವ್ರ ಬೇಡ್ಕೊ, ದೇವರೇ ಒಳ್ಳೇದಾಗ್ಲಿ ಕಣಪ್ಪ, ನನ್ನ ಸೊಸೆ ಹುಷಾರಾಗ್ಲಿ ಅಂದ್ಬಿಟ್ಟು ಅನ್ಕ ಒಂದು ಬಿಳಿ ಬಟ್ಟೆಗೆ ಅರ್ಶಿನ ಸವರ್ಬಿಟ್ಟು, ಅರ್ಶಿನ ಕುಂಕುಮ ಎಣ್ಣೆ ಸವರ್ಬಿಟ್ಟು, ಒಂದು ರೂಪಾಯಿ ಕಾಸ ಕಟ್ಬಿಟ್ಟು ದೇವ್ರ ತಕ್ಕೆ ಮುಡುಗ್ಬಿಟ್ಟು ಗಂಧ ಕಡಿ ಕಸ್ಬಿಟ್ಟು ಬೇಡ್ಕೊ, ಒಳ್ಳೇದಾಗ್ಲಿ ಅಂದ್ಬಿಟ್ಟು. ದೇವರು ಒಳ್ಳೇದು ಮಾಡ್ತದೆ. ಮೊದ್ಲ ಕೆಲಸ ಮಾಡ್ತೀನಿ ಕನಕ, ನಾನು ಸೊಸೆ ಹುಷಾರಾಗಿ ಬಂದ್ಬಿಟ್ರು ಸಾಕು ಕನಕ. ಅಯ್ಯೋ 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 ಅಕ್ಕ ಹೊಸಿ ಮಾತಾಡಕ್ಕಿಲ್ಲ ಕನಕ, ಆ ಕಡೆ ಈ ಕಡೆ ಪಕ್ಕದವರೆಲ್ಲವ ಎಲ್ಲೂ ಎಣ್ಣೆ ಕೊಡ್ತಿದ್ದಿಲ್ಲ, ಸುತ್ತುತ್ತಿದ್ದ ಹೆಣ್ಣು ಹೆಣ್ಣಿಗೆ ಇಂಥ ಹೆಣ್ಣು ಮದುವೆ ಮಾಡ್ಕೊ ಬಂದ್ಬಿಟ್ರಲ್ಲ ಅಂತ ಒಟ್ಟೂರಿ ನಮ್ಮ ಅಣ್ಣ ತಮ್ಮದಿರ್ಗೆ, ಬೇರೆಯವ್ರಿಗೆಲ್ಲಕ್ಕ ನಮ್ಮ ಅಣ್ಣ ಅಣ್ಣ ತಮ್ಮದಿರ್ಗಳಿಗೆ, ನಮ್ಮ ಹೊಟ್ಟೆಯವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಳು ಅವರೆಲ್ಲವ ಅವ್ರಿಗೆ ಹೊಟ್ಟೆವ್ರಿಗೆ ಸಹಿಸಕ್ಕಾಯ್ತಿಲ್ಲ. ಇವನು ನಮ್ಮ ಇವನು ನಮ್ಮ ಭಾವನ ಮಗ, ಅದೇ ನಮ್ಮ ದೊಡ್ಡ ಮಾವನ ನಮ್ಮ ದೊಡ್ಡ ಮಾವನ ಮಗ ಹಿರಿಯನಲ್ಲ, ಅವನಂತೂ ಉಟ್ಕರ್ಬಳ, ಅವ್ನು ಇರ್ತೀನೋ ಅಷ್ಟೇ ಅವಳು ಅಷ್ಟೇ. ಅವ್ನ ಮಗನಿಗೆ ಇನ್ನೂ ಏನು ಕೊಟ್ಟಿಲ್ವಲ್ಲಕ್ಕ, ಎಲ್ಲಿ ಪತ್ತೆ ಮಾಡಿದ್ರಿ ಇಂತದ ನೋಡಕ್ಕೆ ಬಂದ್ಬಿಟ್ಟು ಏನು ದೂರ ದೂರ ದೂರನೇ ನಾನು ಸೊಸೆನ ತಿನ್ಕೊಳಂಗೆ ನೋಡೋಳು. ಅಯ್ಯೋ ಇದ್ಯಾಕಪ್ಪ ಹಿಂಗೆ ನೋಡೋಳು ಅಂದ್ಕೊಂಡು ಹಂಗೂ ನಾನು ಹೋದ್ಮೇಲೆ ಒಂದು ಕಣ್ಣೆಲ್ಲ ಮಾಡಿ ತೆಗ್ದಾಕ್ತೆ ಕನಕ. ಎಲೆಗೆ ಐದು ತೂತು ಮಾಡ್ಕೊಂಡು ಅದ್ರ ಜೊತೆಗೆ ಉಪ್ಪು ಮೆಣಸಿನ್ಕಾಯಿ ಒಂಚೂರು ಇಡ್ಗುಲ್ಗರಿ ಎಲ್ಲ ನಿಸ್ಕೊಂಡು ಎಲ್ಲ ನೀವು ಉಳಿಸ್ಬಿಟ್ಟು ತಗೊಂಡೋಗತ್ತಾಗೆ ಅಷ್ಟೇ ಆ ಥರದಲ್ಲಿ ನೋಡೋಳು. ಅಯ್ಯೋ ಬಿಡ್ಲೆ ಹೆಂಗೋ ಪತ್ತೆನೇ ಮಾಡಿಬಿಟ್ಟಿದ್ದೀರಿ ಅಲ್ಲ, ನಾವು ಇನ್ನೂ ಎಷ್ಟು ವರ್ಷದಿಂದ ಹುಡುಕ್ತೇವೆ, ಒಂದು ಹೆಣ್ಣು ಪತ್ತೆ ಮಾಡೋಕ್ಕಾಗ್ಲಿಲ್ಲ, ಹೆಂಗೋ ನೀವು ಬಿಡತ್ತಾಗೆ ಒಳ್ಳೆ ಚೆನ್ನಾಗೆ ಪತ್ತೆ ಮಾಡ್ಕೊಬಿಟ್ರಲ್ಲ, ಎಲ್ಲಿ ಪತ್ತೆ ಮಾಡಿದ್ರೆ ಇಷ್ಟು ಚೆನ್ನಾಗಿರೋ ಹೆಣ್ಣ ಅನ್ಕೊಂಡು ಏನತ್ತಾಗೆ ಬಂದವರೆಲ್ಲ ಕನಕ ಬಾರ್ ಕಣ್ಸಿಡಿಯ ಬಂದವರೆಲ್ಲ ನೋಡ್ದವ್ರೆಲ್ಲ ಹಂಗೆ ನನ್ನ ಸೊಸೆಗೆ ಹುಷಾರ್ ತಪ್ಪಂಗೆ ಮಾಡ್ಬಿಟ್ರಲ್ಲಕ್ಕ. ನಿಜವಾಗ್ಲೂ ಯಾಕೆ ಅವಳು ಏನು ಮಾಡೋದು ಬೇಡ ಕನಕ, ನಾನು ನೋಡ್ಕೊತೀನಿ ಕಣೆ ಸದಕ, ನೀನು ಏನಾರ ಅನ್ಕೋ, ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ನನ್ನ ಸೊಸೆಯ ಹುಷಾರಾಗ್ಬಿಟ್ರೆ ಅಷ್ಟೇ ಸಾಕು ಕನಕ. ನಿಜವಾಗ್ಲೂ ಮನ್ಸಿಗೆ ನೆಮ್ಮದಿ ಇಲ್ಲ, ನಮ್ಮ ಹೊಟ್ಟೆರು ಅಷ್ಟೇ ಬೇಜಾರು ಮಾಡ್ಕೊಂಡ್ರು. ಇದೇನಿಲ್ಲ ನಮ್ಗೆ ಆಚಾರ ಹಿಂಗೆ ಆಯ್ತಲ್ಲ ಪಾಪ, ನಿಮ್ಮನ್ಗೆ ಹೋಗಿ ಅನ್ಕೊ ಹೋಗ್ಬಿಟ್ಟು ಪಾಪ ಅಲ್ಲೋಗಿ ಹುಷಾರು ತಪ್ಪಳಲ್ಲ ಅನ್ಕೊಂಡು ಏನು ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ ಅವರು ನಮ್ಮ ಹೊಟ್ಟೆಯವರು. ಏನು ಏನು ಮಾಡೋದು ಅನ್ಕೊಂಡು ತೆಗೆ ಸುಮ್ಮನೆ ಆದ ಕನಕ. ಒತ್ತಾರೆ ಉಪ್ಪಿಟ್ಟು ಮಾಡಿದ್ನ ಒಂಚೂರು ತಿನ್ನಿಲ್ಲ, ಒಂದಿಷ್ಟೇ ಒಂದಿಷ್ಟು ಹಾಕಿಸ್ಕೊಂಡು ತಿನ್ಬಿಟ್ಟು ಅವ್ರು ವ್ಯಾಪಾರಕ್ಕೆ ಅವ್ರು ಹೋದ್ರು. ಅಯ್ಯೋ ನಮ್ಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣೆ ಸೋದಕ್ಕೆ, ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಗ್ಬಿಟ್ಟದೆ. ಹೆಂಗೋ ದೇವ್ರದಿಂದ ನನ್ನ ಸೊಸೆ ಒಂಚೂರು ಹುಷಾರಂದ ಆಗ್ಬಿಟ್ರೆ ಅಷ್ಟೇ ಸಾಕು ಕನಕ. ಆಯ್ತಳೆ, ನಾನು ಹೇಳ್ದಂಗೆ ಕೇಳು ನೀನು, ಹೋಗ್ಬಿಟ್ಟು ಹರಕೆ ಕಟ್ಕವ, ಹರಕೆ ಕಟ್ಕೋ, ಒಳ್ಳೇದಾಗ್ಲಿ ಕಣವ, ದೇವ್ರೇ ಭಗವಂತ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಹರಕೆ ಕಟ್ಕೋ. ನನ್ನ ಮಾತು ಕೇಳು, ಹುಷಾರಾಗ್ದರ್ ಕೇಳು ಬೇಕಾರೆ ಆಮೇಲೆ ಏನಂದೆ ಅಂತ ಅನ್ನೋ ಬೇಕಾರೆ ನೀನು. ಹೆಂಗೋ ನಿನ್ನ ಬಾಯಾರ್ಕೆ ನಂಗೆ ಆಗ್ಬಿಟ್ರೆ ಅಷ್ಟೇ ಸಾಕು ಕನಕ ನಿಜವಾಗ್ಲೂ. ರತ್ನಕ್ಕೆ ಗಂಡಂಗೆ ಗೊತ್ತಿಲ್ಲ. ಇಲ್ಲ ಇಲ್ಲ ಇಲ್ಲ, ಮೊದಲೇ ಅಪ್ಸೆಕ್ ನಾನು ಹುಡ್ಕೊಂಡ್ ಕೂತಿದ್ನಲ್ವ ಅವ್ನು ಬಾಯಿ ಮುನ್ನಾಕ. ನೀನು ಏನಾರ ಅಂತಕ ಹಿಂಗೆ ಮಾತಾಡ್ತಾಳಲ್ಲ ಹಿಂಗೆ ಪದ್ಮ ಹಿಂಗೆ ಬಾಯಿ ಬಂದಂಗೆ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ನಿಜವಾಗ್ಲೂ ಯಾಕ ನನಗಂತೂ ಅಷ್ಟೇ ಕೋಪ ಬಿಡ್ತ ಕನಕ, ಭಾಳ ಬೇಜಾರಾಗೋಯ್ತು ನನಗೆ. ಅವ ಅಣ್ಣ ಒಸಿ ಕಾದಾಡ್ಬೋದು ಈ ಕಣ್ಣಕ್ಕ, ಎಲ್ಲಾರು ಒಂದು ಕಳಿಸ್ಬೇಕಾರೆ ನಗ್ ನಗಿತ ಕಳಿಸ್ಕೊಡ್ಬೇಕಲ್ವಕ್ಕ. ಅದು ಬಿಟ್ಬಿಟ್ಟು ಅಂತ ಕಾದಾಡ್ಕೊಂಡು ನಿಂತ್ಕೊಂಡ್ರೆ ಮನೇಲಿ ಚಂದದ. ಈಗ ನೋಡು ಹೋಗಿ ಎಲ್ಲ ಹುಷಾರ್ ತಪ್ಪು ಮನ್ಗದೆ ಪಾಪ ಹೆಣ್ಣು, ಏನು ಹೇಳ್ಬೇಕು ಹೇಳು, ಮತ್ತೆ ಬೇಜಾರಾಕಿಲ್ವ ನಮಗೆ? ಆಯ್ತು ನಮ್ಮ ಹೊಟ್ಟೆರಂತುವೆ ಅಯ್ಯೋ ಒಲೆಲೆ ಅದು ಯಾವ ಇದು ನಂಟು ಅಂತ ಮಾಡ್ದೋ ನಾವು ಅಂತ ಬೇಜಾರೇ ಮಾಡ್ಕೊಬಿಟ್ರು ಕನಕ. ಆಯಿತು ಸುಮ್ಮನಿರು, ಆಯಿತು ತಲೆಗೆಡ್ಸ್ಕೊಬೇಡ. ಅಯ್ಯೋ ಒಂದೇ ಸಮಿದ್ದದ ಅಲ್ಲಿ ಇಲ್ಲಿ ಅಂತ ಓಡಾಡೋದು ಅತ್ತೆ ಕತೆ, ಸುಮ್ಮನಿರು. ನೀನು ಯಾಕೆ ಎಷ್ಟೊಂದು ತಲೆಗೆಡ್ಸ್ಕೊಂಡಿಯ ನೀನು? ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ಏನು ಹಾಕಿಲ್ಲ, ಸುಮ್ಮನಿರಿಗ ನೀನು. ಅದೇ ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಒಳ್ಳೇದಾಯ್ತದೆ, ಸುಮ್ಕಿರು. ಏನು ಅಕ್ಕ, ನಿಮ್ಮ ಬಾಯಿಗುಂದಲ್ಲಿ ಏನೋ ಒಂದು ಒಳ್ಳೇದೊಂದು ಹಾಕ್ಬಿಟ್ರೆ ಅಷ್ಟೇ ಸಾಕು ಕನಕ, ನಿಜವಾಗ್ಲೂ ಅಷ್ಟೇ ಸಾಕು ದೇವ್ರದಿಂದ ಬಾ. ಅಯ್ಯೋ ಕಾಣಕ್ಕಂತ ಹೋಗು, ಒಳ್ಳೇದಾಯ್ತದೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಹೋಗು ಹೋಗು, ಅಚ್ಚುಕಟ್ಟಾಗಿ ನೀರು ಗೀರು ಇಕ್ಕೊಂಡು ಹೋಗು, ದೀಪ ಹಚ್ಬಿಟ್ಟು ಬೇಡ್ಕೋಗು, ಕಟ್ಕೊ ಒಂದು ಹರಕೆ. ಹೋಗ್ಬಿಟ್ಟು ಅವ್ರು ಬಂದ್ಮೇಲೆ ಬೇಕಾರೆ ಕಾರಲ್ಲೇ ಹೋಗ್ಬಿಟ್ಟು ನಾಲ್ಕು ಜನ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊ ಬರೀವ್ರಂತೆ. ಅವ್ರ ಗಂಡ ಇರ್ತೀನಿ, ನೀವಿಬ್ರು ಗಂಡ ಇರ್ತೀರಿ, ಹೋಗಿ ಪೂಜೆ ಮಾಡಿಸ್ಕೊಂಡು ನೂರೊಂದು ರೂಪಾಯಿ ಹಾಕ್ತೀವಿ ಅನ್ಕೊಂಡು ಎಲ್ಲ ಹೋಗು, ಹರಕೆ ಕಟ್ಕೊ. ನಾನು ಏನಂದೇನು ಆ ಭಗವಂತ ಮೋಸ ಮಾಡೋಕ್ಕಿಲ್ಲ, ಒಳ್ಳೇದಾಯ್ತದೆ, ನಿನ್ಗೆ ಒಳ್ಳೆ ಸುದ್ದಿ ಬರ್ತದೆ. ಹೋಗಿ ನೀನು ತಲೆಗೆಡ್ಸ್ಕೊಬೇಡ. ಸರಿ ಕನಕ. ಅಯ್ಯೋ ಮೊದಲ ಹೋಗಿ ನೀರು ಬಗ್ಸ್ಕೊತೀನಿ, ಕಡೆದಲ್ಲಿ ಕಾದವೆ. ಅವರು ವ್ಯಾಪಾರದಿಂದ ಬಂದ್ಮೇಲೆ ನೀರು ಇಕ್ಕಬೇಕು, ನೀರು ಕಾಯಿಸು ಬರೋದಕ್ಕೆ ಅಂದ್ರೆ ನೀರೊಳಗೆ ತಂಗೂರು ಮೊಟ್ಟೆ ಎಲ್ಲ ಇದ್ವಾ, ಕಾಯಿ ಹಿಡ್ದು ಕಾಯಿ ಸಿಪ್ಪೆ ಎಲ್ಲ ಬಿದ್ದಿತ್ತು, ಎಲ್ಲನೂ ಎತ್ತಿ ನೀರೊಳಗೆ ಉರಿ ಹಾಕ್ಬಿಟ್ಟು ಬಂದೆ ಕಣೆ. ಸದಕ್ಕೆ ಹೋಯ್ತೀನಿ, ಒಂಚೂರ ನೋಡ್ತೀನಿ ಅದು ಏನು ಅಂತ. ನೀರು ಹೋಗಿ ಒಂಚೂರು ಹರಕೆ ಕಟ್ಕೊತೀನಿ. ಭಗವಂತನ ದಯೆಯಿಂದ ಏನೋ ಒಂದು ಒಳ್ಳೇದಾಗಿ ಬೆಳಿಗ್ಗೆ ಹೊತ್ತಿಗೆ ಬಂದ್ಬಿಡ್ಬೇಕು ಕನಕ ಸುದ್ದಿ, ಚೆನ್ನಾಗಿವಿ ನಾವು ಅಂತವ, ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಡ. ಅಯ್ಯೋ ನಾವು ಇಷ್ಟೆಲ್ಲ ಮಾಡೋದು ಯಾರಿಗೋಸ್ಕರವಕ್ಕ? ನಮ್ಮ ಮಕ್ಳು ಖುಷಿಗೋಸ್ಕರ ಅಲ್ವಾ? ಹೆಂಗೋ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಅಯ್ಯೋ ಒಳ್ಳೇದಾಯ್ತದೆ, ಸುಮ್ಕಿರವ, ಯಾಕೆ ತಲೆಗೆಡ್ಸ್ಕಂದು ಅದಕ್ಕೆಲ್ಲವ ಟೆನ್ಷನ್ ಮಾಡ್ಕೊಂಡಾರ? ಸುಮ್ಮನಿರು, ಏನೂ ಆಯ್ಕಿಲ್ಲ. ಏನೋ ದೇವ್ರ ದಯದಿಂದ ಹುಷಾರೊಂದು ಆಗ್ಬಿಟ್ರೆ ಸಾಕು. ಹೋಯ್ತೀನಿ, ಬರ್ತೀನಿ ತಡಕ. ನೀರು ಕದವೆ, ನೀರು ಇಕ್ಕೊಬಿಟ್ಟು ಒಂಚೂರು ಅರ್ಕೆನಾರು ಕಟ್ಕೊತೀನಿ. ಹ್ಞೂ ಕಟ್ಕೋಗವೆ, ಕಟ್ಕೋಗು. ಮತ್ತೆ ಹೋಯ್ತೀನಿ ಅಂದ್ಬಿಟ್ಟು ಕೆಂಪಕ್ಕವ್ರು ಇತ್ಕು ಹೋಗೇ ಇಲ್ಲ ನೀನು. ಅಯ್ಯೋ ವಾತಾರ್ಲೆ ಅದಕ್ಕೆಗೆ ಬತ್ತೇವ್ನಿ ಅಂತ ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಸೀರೆ ಗೀರೆಲ್ಲ ಉಟ್ಕೊಂಡು ಹೊಂಟದ ಅನ್ನೋದಕ್ಕೆ ಇವರು ಹೋಗಿ ಸುಮ್ಕೆ ಕಡೆ ಮೇಲೆ ಅಂತ ಅಂದರು. ಅದಕ್ಕೆ ಬರ್ತೀನಿ ನಡ್ರದ್ಕೆ ಅಲ್ಲಿಗೆ ಅಂದ್ಬಿಟ್ಟು ಅವರು ಹೋದ್ರೇನೋ, ನಾನು ಉಳ್ಕಂಡೆ, ನೀವು ಹೋಗ್ಬೇಕು. ನೋಡಿದ್ಯಾಕ? ನೋಡಿನಿ ಕಣವ, ಹೋಗಿದ್ನಲ್ಲ. ಓಟ್ ಬರೋಗು ಮತ್ತೆ ಹೋಗದ ಇಲ್ಲ ಕಣ, ಹೋಗಿ ಸದಕ ಮನ್ಸ್ಗೆ ನಿಮ್ದಿಲ್ಲ ಅಲ್ಲಿ ಏನು ಓದಿಯೇ, ಓಟ್ ಬರೋಗು. ಸರಿ ಕಣವ, ಆಯಿತು ಹೋಗು, ಮೊದ್ಲು ಕೆಲಸ ಮಾಡೋಗು, ಹೋಗಿ ಅರ್ಕೆ ಕಟ್ಕೋಗು. ಸರಿ ಕಣೆ ಸದಕ, ಬರ್ತೀನಿ. ಆಯಿತು ಕಣವ, ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.